ನಮಸ್ಕಾರ. ವ್ಯಾಸರ ಮಹಾಭಾರತ ಅದು ಜ್ಞಾನದ ಗಣಿ. ಕೌರವ ಪಾಂಡವರ ಕಥೆಯ ದೃಷ್ಟಿಯಿಂದ ನೋಡಿದರೆ ಅದೊಂದು ಲೌಕಿಕ ಕಾವ್ಯ. ಅದೇ ಅವತಾರ ಪುರುಷನಾದಂತಹ ಕೃಷ್ಣನ ಮಹಿಮೆಯ ದೃಷ್ಟಿಯಿಂದ ನೋಡಿದರೆ ಅದೊಂದು ಅಲೌಕಿಕ ಕಾವ್ಯ. ಇಲ್ಲಿ ಸಾಕಷ್ಟು ಉಪಕಥೆಗಳು, ಉಪದೇಶಗಳು ಬರ್ತವೆ. ಮಹಾಭಾರತದಲ್ಲಿ ಅರ್ಜುನನನ್ನು ಕುರಿತು ಕೃಷ್ಣ ಹೇಳಿದಂಥ ಉಪದೇಶ ಪ್ರಸಿದ್ಧವಾದಂಥ ಭಗವದ್ಗೀತೆ ಅಂತ ನಾವು ಹೇಳ್ತೇವೆ. ಅದೇ ರೀತಿಯಲ್ಲಿ ಧರ್ಮರಾಜನನ್ನು ಕುರಿತು ಭೀಷ್ಮ ಮಾಡಿದಂಥ ಉಪದೇಶ ಇದೆ, ಭೀಷ್ಮೋಪದೇಶ ಅಂತ ಪ್ರಸಿದ್ಧವಾಗಿದೆ. ಅದೇ ರೀತಿಯಲ್ಲಿ ಇನ್ನೊಂದು ರೀತಿಯ ಉಪದೇಶ ಕೂಡ ಇದೆ, ಧೃತರಾಷ್ಟ್ರನನ್ನು ಕುರಿತು ವಿದುರ ಮಾಡಿದಂಥ ಉಪದೇಶ. ನಮಗೆ ಗೊತ್ತಿದೆ, ವಿದುರ ವೇದವ್ಯಾಸರ ಸುಪುತ್ರವ. ಪಾಂಡು ಮತ್ತು ಧೃತರಾಷ್ಟ್ರರಿಗೆ ಆತ ಸಹೋದರ ಕೂಡ ಆಗ್ತಾನೆ. ಕೌರವರ ಮಂತ್ರಿಯಾಗಿರ್ತಾನೆ, ಹಿತಚಿಂತಕನಾಗಿರ್ತಾನೆ, ಪರಮಜ್ಞಾನಿ ಆತ. ಆತ ಧೃತರಾಷ್ಟ್ರನಿಗೆ ಮಾಡಿರತಕ್ಕಂಥ ಉಪದೇಶದ ಭಾಗ ಕೂಡ ಮಹಾಭಾರತದಲ್ಲಿ ಬರ್ತದೆ. ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಈ ಘಟನೆ ಬರ್ತದೆ. ಉದ್ಯೋಗ ಪರ್ವದಲ್ಲಿ ಇನ್ನೊಂದು ಪ್ರಜಾಗರ ಪರ್ವ ಅಂತ ಬರ್ತದೆ, ಅಲ್ಲಿ ಈ ಭಾಗ ಬರ್ತದೆ. ಬಹಳ ಚಂದದ ಭಾಗ. ಧೃತರಾಷ್ಟ್ರನಿಗೆ ಮನಸ್ಸಿನಲ್ಲಿ ಸಂದೇಹ, ತನ್ನ ಮಕ್ಕಳು ಪಾಂಡವರ ಕುರಿತು ನಡ್ಕೊಳ್ತಾ ಇರತಕ್ಕಂಥ ರೀತಿ ಇದು ಸರಿಯಾಗಿದೆಯೋ? ತನ್ನ ಮಕ್ಕಳು ಸಾಕಷ್ಟು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ, ತಾನದನ್ನು ಸಮರ್ಥನೆ ಮಾಡ್ತಾ ಇದ್ದೇನೆ. ತನ್ನ ಮಕ್ಕಳು ನಡೆದುಕೊಂಡು ಹೋಗ್ತಾ ಇರತಕ್ಕಂಥ ದಾರಿ ಅದು ಸರಿಯಾದದ್ದು ಹೌದಾ ಅಲ್ವೋ? ಈ ಸಂದೇಹ ಧೃತರಾಷ್ಟ್ರನ ಮನಸ್ಸಿನಲ್ಲಿ ಮೂಡುತ್ತದೆ. ಸಂದೇಹ ಮೂಡಿದಾಗ ತನ್ನ ಸಂದೇಹವನ್ನು ಪರಿಹಾರ ಮಾಡುವುದಕ್ಕೋಸ್ಕರ ರಾಜನೀತಿಯಲ್ಲಿ ನಿಪುಣನಾಗಿರತಕ್ಕಂಥ ವಿದುರನನ್ನು ಕರೆಸಿ ಅವನ ಹತ್ರ ಉಪದೇಶ ಮಾಡುವಂತೆ ಕೇಳಿಕೊಳ್ತಾನೆ. ಆ ಸಮಯದಲ್ಲಿ ಧೃತರಾಷ್ಟ್ರನಿಗೆ ವಿದುರ ರಾಜನೀತಿಯನ್ನು ಉಪದೇಶ ಮಾಡ್ತಾನೆ. ಅತ್ಯಂತ ಮಾರ್ಮಿಕವಾದಂಥ ಭಾಗ. ಒಬ್ಬ ರಾಜನಾಗಿ ತನ್ನ ಆಳ್ವಿಕೆಯ ಕಾಲದಲ್ಲಿ ಹೇಗೆ ಆತ ರಾಜ್ಯವನ್ನು ನಡೆಸಬೇಕು, ಈ ಬಗೆಯಲ್ಲಿ ಬಹಳ ಚಂದದ ಮಾತುಗಳನ್ನು ಅಲ್ಲಿ ವಿದುರ ಹೇಳ್ತಾನೆ. ಇವತ್ತು ಆ ವಿದುರೋಪದೇಶದ ಕೆಲವು ಭಾಗಗಳನ್ನು ನಾವು ನೋಡುವಂಥ ಪ್ರಯತ್ನ ಮಾಡೋಣ. ರಾಜನಾದವನಿಗೆ ಸಂಪತ್ತು ಅನಿವಾರ್ಯವಾದಂಥದ್ದು. ರಾಜ್ಯದ ಬೊಕ್ಕಸ ತುಂಬಿದ್ರೆ ಮಾತ್ರ ರಾಜ್ಯ ಸಮೃದ್ಧವಾಗಿರಲಿಕ್ಕೆ ಸಾಧ್ಯ. ಹಾಗಾದರೆ ಪ್ರಜೆಗಳಿಂದ ತಾನು ಹೇಗೆ ಹಣವನ್ನು ಸಂಗ್ರಹ ಮಾಡಬೇಕು? ಇದಕ್ಕೆ ವಿದುರ ಬಹಳ ಚಂದದ ಉತ್ತರವನ್ನು ಕೊಡ್ತಾನೆ. ಯಥಾ ಮಧು ಸಮಾದತ್ತೆ ರಕ್ಷನ್ ಪುಷ್ಪಾಣಿ ಷಟ್ಪದಃ ತದ್ವದರ್ಥಾನ್ ಮನುಷ್ಯೇಭ್ಯಃ ಆದದ್ಯಾತ್ ಅವಿಹಿಂಸೆಯ. ಬಹಳ ಚಂದದ ಮಾತು. ಹೌದು, ರಾಜನಾದವನು ಪ್ರಜೆಗಳಿಂದ ಆರನೇ ಒಂದು ಭಾಗದಷ್ಟು ಸಂಪತ್ತನ್ನು ಸ್ವೀಕರಿಸಬೇಕು. ಅವರ ಆದಾಯದ ಆರನೇ ಒಂದು ಭಾಗ ಅಂತ ಪ್ರಾಚೀನ ಕಾಲದಲ್ಲಿತ್ತು. ಆದರೆ ಇಲ್ಲಿ ವಿದುರ ಮಾತು ಮುಂದುವರಿಸಿ ಹೇಳ್ತಾನೆ, ಹೇಗೆ ನೀವು ತೆರಿಗೆಯನ್ನು ಸಂಗ್ರಹ ಮಾಡಬೇಕು ಅಂತ ಕೇಳಿದರೆ, ನೀವು ದುಂಬಿಯ ರೀತಿಯಲ್ಲಿ ತೆರಿಗೆಯನ್ನು ಸಂಗ್ರಹ ಮಾಡಬೇಕು. ಷಟ್ಪದಃ, ಆರು ಕಾಲುಗಳಿಂದ ಕೂಡಿದಂಥ ಜೀವಿ ಅದು ದುಂಬಿ. ದುಂಬಿ ಹೂವಿನಲ್ಲಿರತಕ್ಕಂಥ ಮಕರಂದವನ್ನು ಹೀರ್ತದೆ. ಮಕರಂದವನ್ನು ಹೀರುವಂತಹ ಕಾಲದಲ್ಲಿ ಆ ಹೂವಿನ ದಳಕ್ಕೆ ಸ್ವಲ್ಪ ಕೂಡ ನೋವನ್ನು ಉಂಟು ಮಾಡುವುದಿಲ್ಲ.
ಹೂವಿನ ದಳಗಳಿಗೆ ನೋವನ್ನು ಉಂಟು ಮಾಡದೆ ಹೇಗೆ ದುಂಬಿಯು ಮಕರಂದವನ್ನು ಹೀರ್ತದೆಯೋ ಅದೇ ರೀತಿಯಲ್ಲಿ ಪ್ರಜೆಗಳಿಗೆ ಯಾವುದೇ ರೀತಿಯ ಹಿಂಸೆಯನ್ನು ಕೊಡದೆ ತೆರಿಗೆಯನ್ನು ರಾಜನಾದವನು ಸಂಗ್ರಹ ಮಾಡಬೇಕು. ಸಂಗ್ರಹಿಸಿದಂಥ ತೆರಿಗೆಯನ್ನು ಪ್ರಜೆಗಳ ಹಿತಕ್ಕೋಸ್ಕರವೇ ಬಳಸಬೇಕು ಅಂಥೇಳಿ ವಿದುರ ಉಪದೇಶ ಮಾಡ್ತಾನೆ. ಈ ಜಗತ್ತನ್ನು ರಾಜ ನೋಡಬೇಕಾದಂಥ ರೀತಿ ಹೇಗೆ, ತನ್ನ ರಾಜ್ಯದಲ್ಲಿ ಹೇಗೆ ನಡೀತಾ ಇದೆ ಎನ್ನುವುದನ್ನು ಯಾವ ರೀತಿಯಲ್ಲಿ ಆತ ಗುರುತಿಸಬೇಕು ಎನ್ನುವುದಕ್ಕೂ ಕೂಡ ವಿದುರ ಉಪದೇಶ ಮಾಡಿ ಹೇಳ್ತಾನೆ. ಗಂಧೇನ ಗಾವಃ ಪಶ್ಯಂತಿ ವೇದೈಃ ಪಶ್ಯಂತಿ ಪಂಡಿತಾಃ ಚಾರೈಃ ಪಶ್ಯಂತಿ ರಾಜಾನಃ ಚಕ್ಷುರ್ಭ್ಯಾಂ ಇತರೇ ಜನಾಃ. ಬೇರೆ ಬೇರೆ ದೃಷ್ಟಾಂತಗಳನ್ನು ಕೊಡ್ತಾನೆ. ಆಕಳು ಇದೆ, ಗೋವು ಇದೆ, ಅದು ತನಗೆ ಬೇಕಾದಂಥ ವಸ್ತುವನ್ನು ಹೇಗೆ ಗುರುತಿಸ್ತದೆ ಅಂತ ಕೇಳಿದ್ರೆ ಗಂಧೇನ, ಪರಿಮಳದ ಮೂಲಕ ವಸ್ತುವನ್ನು ಗುರುತಿಸ್ತದೆ. ಅದು ಹಸುವಿಗೆ ಸಹಜವಾದಂಥ ಗುಣ. ಅದೇ ಪಂಡಿತರಿದ್ದಾರೆ, ಜ್ಞಾನಿಗಳಿದ್ದಾರೆ, ಅವರು ಯಥಾರ್ಥ ಜ್ಞಾನವನ್ನು ತಿಳ್ಕೊಳ್ಬೇಕು ಅಂದರೆ ವೇದಗಳನ್ನು ಆಶ್ರಯಿಸ್ತಾರೆ. ವೇದಶಾಸ್ತ್ರಗಳ ಮೂಲಕ ಯಥಾರ್ಥವನ್ನು ತಿಳಿದುಕೊಳ್ತಾರೆ. ಹಾಗೆ ಸಾಮಾನ್ಯ ಜನರು ತಮ್ಮ ಕಣ್ಣುಗಳಿಂದ ಜಗತ್ತನ್ನು ನೋಡ್ತಾರೆ. ಇದು ಸಹಜವಾದಂಥ ಪ್ರಕ್ರಿಯೆ. ಅದೇ ರೀತಿಯಲ್ಲಿ ರಾಜನು ತನ್ನ ರಾಜ್ಯದ ಹಿತಚಿಂತಕನಾಗಿರುವಾಗ ರಾಜ್ಯದ ಸ್ಥಿತಿಗತಿಯನ್ನು ಹೇಗೆ ನೋಡಬೇಕು ಅಂತ ಕೇಳಿದ್ರೆ, ನೃಪಾಹ ಚಾರೈಹಿ ಪಶ್ಯಂತಿ, ಮಹಾರಾಜನಾದವನು ಗೂಢಪುರುಷರ ಮೂಲಕ, ಗೂಢಚಾರರ ಮೂಲಕ ದೇಶದ ಸ್ಥಿತಿಗತಿಯನ್ನು ತಿಳಿದುಕೊಳ್ಳಬೇಕು. ದೇಶದಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದನ್ನು ಗೂಢಪುರುಷರ ಮೂಲಕ ತಿಳಿದುಕೊಳ್ಬೇಕು. ಇದು ರಾಜನೀತಿ ಅಂತ ಹೇಳಿಬಿಡ್ತಾನೆ. ಅನಂತರದಲ್ಲಿ ರಾಜ ಸಂಪತ್ತು ಬಂದಾಗ ಅಥವಾ ವಿಶೇಷವಾಗಿರತಕ್ಕಂತಹ ಅಧಿಕಾರ ತನ್ನಲ್ಲಿದೆ ಅಂತ ಹೇಳಿ ಅದನ್ನು ದುರುಪಯೋಗಪಡಿಸಿಕೊಳ್ಳುವಂತಿಲ್ಲ. ಎಲ್ಲ ಸಂಪತ್ತನ್ನು ತಾನೇ ಅನುಭವಿಸುವಂತೆ ಇಲ್ಲ. ಅದು ಪ್ರಜೆಗಳ ಹಿತಕ್ಕೋಸ್ಕರ ಇರುವಂಥದ್ದು, ಪ್ರಜೆಗಳಿಂದಲೇ ಬಂದಂಥ ಸಂಪತ್ತು. ಹಾಗಾಗಿ ವಿದುರ ಹೇಳ್ತಾನೆ, ಏಕಃ ಸ್ವಾದುನ ಭುಂಜೀತ ಏಕಶ್ಚಾರ್ಥಾನ್ನ ಚಿಂತೆಯೇತ್ ಏಕೋನ ಗಚ್ಛೇದಧ್ವಾನಂ ನೈಕ ಸುಪ್ತೇಷು ಜಾಗ್ರಯಾತ್. ಕೆಲವು ಕೆಲಸಗಳನ್ನು ಒಬ್ಬನೇ ಮಾಡಬಾರದು. ಮಹಾರಾಜನು ಸರ್ವಾಧಿಕಾರಿಯಾಗಿದ್ದರೂ ಕೂಡ, ಇಡೀ ರಾಜ್ಯವನ್ನು ಪರಿಪಾಲನೆ ಮಾಡತಕ್ಕಂಥ ದೊಡ್ಡ ಹೊಣೆಗಾರಿಕೆ ಆತನ ಮೇಲೆ ಇದ್ದರೂ ಕೂಡ ಎಲ್ಲವೂ ತನಗೇ ಸೇರಿದ್ದು ಅಂತ ಭಾವಿಸ್ಲಿಕ್ಕಿಲ್ಲ. ಅದು ಪ್ರಜಾವರ್ಗಕ್ಕೆ ಸೇರಿದ್ದು, ಪ್ರಜೆಗಳಿಂದಲೇ ರಾಜ್ಯ ನಡೀತಾ ಇರುವಂಥದ್ದು. ಹಾಗಾಗಿ ರುಚಿಕರವಾದಂಥ ಅನ್ನ, ಮೃಷ್ಟಾನ್ನ ಭೋಜನ ಇದೆ ಅಂಥೇಳಿ ಒಬ್ಬನೇ ಉಣ್ಣುವಂತಿಲ್ಲ. ಮೃಷ್ಟಾನ್ನ ಭೋಜನವನ್ನು ವ್ಯಕ್ತಿ ಮಾಡುವಾಗ ಎಲ್ಲರನ್ನ ಸೇರಿಸಿಕೊಂಡು ಮಾಡಬೇಕು, ಅದು ಒಬ್ಬನೇ ಊಟ ಮಾಡಲಿಕ್ಕಿಲ್ಲ.
ಗಂಭೀರವಾದ ವಿಷಯಗಳನ್ನು ಚರ್ಚಿಸುವಾಗ ಒಬ್ಬನೇ ಚರ್ಚಿಸುವಂತಿಲ್ಲ. ಮಂತ್ರಿಗಳನ್ನು ಕೂಡಿಕೊಂಡು ಅಮಾತ್ಯ ಮಂಡಳಿಯ ಜೊತೆಯಲ್ಲಿ ಆತ ಚಿಂತನೆಗಳನ್ನು ಮಾಡಬೇಕಾಗ್ತದೆ. ದೂರದ ಪ್ರಯಾಣಕ್ಕೆ ಹೋಗುವಾಗ ಏಕೋನ ಗಚ್ಚೇದಧ್ವಾನಂ, ಯಾವ ಕ್ಷಣದಲ್ಲೂ ಅಪಾಯ ಬಂದು ಒದಗಬಹುದು. ಹಾಗಾಗಿ ದೂರದ ಪ್ರವಾಸಕ್ಕೆ ಹೋಗುವ ಸಂದರ್ಭದಲ್ಲಿ ಒಬ್ಬನೇ ಹೋಗಬಾರದು. ನೈಕ ಸುಪ್ತೇಶು ಜಾಗ್ರಯಾತ್, ಎಲ್ಲರೂ ಮಲಗಿರುವಂಥ ಸಮಯದಲ್ಲಿ ಒಬ್ಬನೇ ಎಚ್ಚರದಲ್ಲಿರುವಂಥದ್ದು ಕೂಡ ಅದು ಸಂದೇಹಕ್ಕೆ ಕಾರಣವಾಗ್ತದೆ, ಅಪಾಯಕ್ಕೂ ಕೂಡ ಕಾರಣವಾಗಬಹುದು. ಇದನ್ನು ಮಾಡಬಾರದು. ಹಾಗಾಗಿ ಈ ನಾಲ್ಕು ಕೆಲಸಗಳನ್ನು ಒಬ್ಬನೇ ಮಾಡಬಾರದು. ಮೃಷ್ಟಾನ್ನವನ್ನು ಒಬ್ಬನೇ ಉಣ್ಣುವಂಥದ್ದು, ಗಂಭೀರವಾದ ವಿಷಯಗಳನ್ನು ಒಬ್ಬನೇ ಚಿಂತನೆ ಮಾಡುವಂಥದ್ದು, ದೂರದ ಪ್ರವಾಸಕ್ಕೆ ಒಬ್ಬನೇ ಹೋಗುವುದು, ಎಲ್ಲರೂ ಮಲಗಿದಾಗ ಒಬ್ಬನೇ ಎಚ್ಚರದಲ್ಲಿರುವುದು, ಇದು ಮಾಡಬಾರದಂತಹ ಕೆಲಸ ಅಂತ ಹೇಳಿ ರಾಜನೀತಿಯನ್ನು ವಿದುರ ಉಪದೇಶ ಮಾಡ್ತಾನೆ. ಜಗತ್ತಿನಲ್ಲಿ ಸತ್ಯವನ್ನು ರಕ್ಷಣೆ ಮಾಡಬೇಕಾದಂಥ ಹೊಣೆಗಾರಿಕೆ ಕೂಡ ಮಹಾರಾಜನಿಗಿದೆ. ಸತ್ಯವನ್ನು, ಧರ್ಮವನ್ನು ಹೇಗೆ ರಕ್ಷಿಸಬೇಕು? ಇದಕ್ಕೆ ವಿದುರ ಹೇಳ್ತಾನೆ, ಸತ್ಯೇನ ರಕ್ಷ್ಯತೆ ಧರ್ಮಃ, ವಿದ್ಯಾ ಯೋಗೇನ ರಕ್ಷ್ಯತೆ, ಮೃಜಯಾ ರಕ್ಷ್ಯತೆ ರೂಪಂ, ಕುಲಂ ವೃತ್ತೇನ ರಕ್ಷ್ಯತೆ. ನೋಡಿ, ಬೇರೆ ಬೇರೆ ದೃಷ್ಟಾಂತಗಳಿವೆ ಅಲ್ಲಿ. ಮೃಜಯ ರಕ್ಷ್ಯತೆ ರೂಪಂ, ನಮ್ಮ ರೂಪ ಸೌಂದರ್ಯ ಚೆನ್ನಾಗಿರಬೇಕು ಅಂತಾದರೆ ನಾವೇನು ಮಾಡ್ತೇವೆ? ಪ್ರತಿ ದಿವಸ ಸ್ನಾನ ಮಾಡ್ತೇವೆ, ದೇಹವನ್ನು ಚೆನ್ನಾಗಿ ತೊಳಿತೇವೆ. ಹಾಗಾದರೆ ಸ್ನಾನ ಮತ್ತು ತೊಳೆಯುವ ಮೂಲಕ ನಮ್ಮ ದೇಹದ ಸೌಂದರ್ಯವನ್ನು ನಾವು ಕಾಪಾಡಿಕೊಳ್ತೇವೆ. ಅದೇ ರೀತಿಯಲ್ಲಿ ಸದಾಚಾರದ ಮೂಲಕ, ಸನ್ಮಾರ್ಗದಲ್ಲಿ ಹೋಗುವ ಮೂಲಕ ವಂಶದ ಕೀರ್ತಿಯನ್ನು ಉಳಿಸುತ್ತೇವೆ. ಅದೇ ರೀತಿಯಲ್ಲಿ ಪ್ರತಿ ದಿವಸ ಸದುಪಯೋಗಪಡಿಸಿಕೊಳ್ಳುವ ಮೂಲಕ ವಿದ್ಯೆಯನ್ನು ರಕ್ಷಣೆ ಮಾಡ್ತೇವೆ. ಹಾಗೆಯೇ ಸತ್ಯವನ್ನು, ಧರ್ಮವನ್ನು ಸತ್ಕಾರ್ಯದ ಮೂಲಕ ರಕ್ಷಿಸಬೇಕು. ಸತ್ಯದ ಮೂಲಕ ಧರ್ಮವನ್ನು ರಕ್ಷಿಸಬೇಕು, ಧರ್ಮದ ಮೂಲಕ ಸತ್ಯವನ್ನು ರಕ್ಷಿಸಬೇಕು. ಅಂದರೆ ಸತ್ಕಾರ್ಯವನ್ನೇ ಮಹಾರಾಜ ಮಾಡ್ತಾ ಹೋದ ಅಂತಾದರೆ ಆ ನಾಡಿನಲ್ಲಿ ಸತ್ಯವೂ ರಕ್ಷಿಸಲ್ಪಡ್ತದೆ, ತನ್ಮೂಲಕ ಧರ್ಮವೂ ರಕ್ಷಿಸಲ್ಪಡ್ತದೆ. ಇದು ರಾಜ ಇರಬೇಕಾದಂಥ ರೀತಿ ಅಂತ ಹೇಳಿ ವಿದುರ ಹೇಳ್ತಾನೆ. ಮತ್ತು ರಾಜ ನಾಲ್ಕು ರೀತಿಯಿಂದ ಪರಿಶುದ್ಧನಾಗಿರಬೇಕು ಅಂತ ವಿದುರ ಹೇಳ್ತಾನೆ. ಚಕ್ಷುಷಾ ಮನಸಾ ವಾಚ ಕರ್ಮಣಾಚ ಚತುರ್ವಿಧಂ ಪ್ರಸಾದಯತಿ ಯೋ ಲೋಕಂ ತಂ ಲೋಕೋನು ಪ್ರಸೀದತಿ. ಯಾರು ಈ ನಾಲ್ಕು ರೀತಿಯಿಂದ ಪರಿಶುದ್ಧನಾಗಿರ್ತಾನೋ ಅಂತಹ ಮಹಾರಾಜನನ್ನು ಪ್ರಜೆಗಳೂ ಕೂಡ ಗೌರವದಿಂದ ಕಾಣ್ತಾರೆ. ಹೇಗೆ ನಾಲ್ಕು ರೀತಿಯಿಂದ ಶುದ್ಧನಾಗಿರಬೇಕು ಅಂತ ಕೇಳಿದರೆ, ಚಕ್ಷುಷ, ತನ್ನ ಕಣ್ಣುಗಳಿಂದ ಶುದ್ಧನಾಗಿರಬೇಕು. ಅಂದರೆ ಪ್ರಜೆಗಳ ಕುರಿತು ಅವನ ದೃಷ್ಟಿ ಅತ್ಯಂತ ಕರುಣೆಯಿಂದ ಕೂಡಿದ್ದು, ದಯೆಯಿಂದ ಕೂಡಿದ್ದು, ಪ್ರಜೆಗಳನ್ನು ಪರಿಪಾಲನೆ ಮಾಡತಕ್ಕಂಥ ಹೊಣೆಗಾರಿಕೆ ತನಗಿದೆ ಅನ್ನತಕ್ಕಂಥ ಮೃದುವಾದ ಭಾವದಿಂದ ಕೂಡಿದ್ದು ಆಗಿರಬೇಕು. ಆತನ ಕಣ್ಣುಗಳಲ್ಲಿ ಹೊಳಪಿರಬೇಕು, ಪ್ರಜೆಗಳ ಬಗ್ಗೆ ಒಂದು ಕರುಣೆಯ ದೃಷ್ಟಿ ಇರಬೇಕು. ಅಷ್ಟು ಮಾತ್ರ ಸಾಲದು, ಮನಸ್ಸ, ಆತನ ಮನಸ್ಸು ಪ್ರಜೆಗಳ ಹಿತಕ್ಕೋಸ್ಕರ ಸದಾಕಾಲ ಚಿಂತಿಸ್ತಾ ಇರಬೇಕು. ವಾಚ, ತನ್ನ ಮಾತುಗಳಲ್ಲೂ ಕೂಡ ಪ್ರಜೆಗಳಿಗೆ ಹಿತವಾಗುವಂಥದ್ದನ್ನೇ, ಪ್ರಜೆಗಳಿಗೆ ಸಂತೋಷವಾಗುವಂಥದ್ದನ್ನೇ ಆತ ಆಡಬೇಕು. ಇಷ್ಟು ಮೂರು ಇದ್ದರೂ ಸಾಲುವುದಿಲ್ಲ. ಕರ್ಮಣ, ಈ ಮೂರಕ್ಕೆ ಅನುಗುಣವಾಗಿ ದೃಷ್ಟಿ, ಮನಸ್ಸು, ಮಾತಿಗೆ ಅನುಗುಣವಾಗಿ ಉತ್ತಮವಾದ ಕಾರ್ಯದ ಮೂಲಕ ಆತ ಪ್ರಜೆಗಳನ್ನು ಸಂತೋಷಪಡಿಸಬೇಕು. ಮುಗುಳು ನಗುತ್ತಾ ಇರಬೇಕು, ಮನಸ್ಸಿನಲ್ಲಿ ಶುದ್ಧವಾದದನ್ನೇ ಆಲೋಚನೆ ಮಾಡಬೇಕು, ಮಾತು ಪರಿಶುದ್ಧವಾಗಿರಬೇಕು, ಕಾರ್ಯಗಳು ಶುದ್ಧವಾಗಿರಬೇಕು, ದೋಷರಹಿತವಾಗಿರಬೇಕು. ಹೀಗೆ ಈ ನಾಲ್ಕು ಮಾರ್ಗದ ಮೂಲಕ ಯಾರು ಪ್ರಜಾವರ್ಗವನ್ನು ರಕ್ಷಣೆ ಮಾಡ್ತಾನೋ ಅಂತಹ ಭೂಪಾಲನನ್ನು ಪ್ರಜೆಗಳು ಕೂಡ ಸಂತೋಷದಿಂದ ಕಾಣ್ತಾರೆ, ಗೌರವಿಸ್ತಾರೆ. ಹಾಗಾಗಿ ಈ ರೀತಿಯಲ್ಲಿ ಪರಿಶುದ್ಧನಾಗಿರಬೇಕು. ಯಾವ ಸಂದರ್ಭದಲ್ಲಿಯೂ ಕೆಡು ಮಾತುಗಳನ್ನು ಆಡಬಾರದು. ಇದು ರಾಜನೀತಿಯ ಬಹಳ ಮುಖ್ಯವಾದಂಥ ಮಾತು. ಚಂದದ ದೃಷ್ಟಾಂತ ಕೊಡ್ತಾನೆ ಅಲ್ಲಿ. ರೋಹತೆ ಸಾಯಕೈರ್ವಿದ್ಧಂ ವನಂ ಪರಶುನಾ ಹತಂ ವಾಚಾ ದುರುಕ್ತಂ ಬೀಭತ್ಸಂ ನ ಸಂರೋಹತಿ ವಾಕ್ಷತಂ. ನೋಡಿ, ಬಾಣವನ್ನು ಹೊಡೆದು ಒಬ್ಬನ ದೇಹಕ್ಕೆ ಗಾಯವನ್ನು ಮಾಡಿದರೆ ಆ ಗಾಯ ಕ್ರಮೇಣ ಒಣಗಿ ಹೋಗಬಹುದು. ಹೇಗೆ ಅಂತ ಕೇಳಿದರೆ, ಕೊಡಲಿಯಿಂದ ಕಡಿದಂತಹ ವೃಕ್ಷ ಕ್ರಮೇಣ ಮತ್ತೆ ಹೊಸ ಮಳೆ ಬಂದಾಗ ಚಿಗುರಬಹುದು, ಹೊಸ ಚಿಗುರನ್ನು ಪಡೆಯಬಹುದು ಅದು. ಆದರೆ ವಾಚಾ ದುರುಕ್ತಂ ಬೀಭತ್ಸಂ, ಮಾತಿನಿಂದ ಉಂಟಾದಂಥ ಅಸಹ್ಯಕರವಾದ ಮಾತಿನಿಂದ ಉಂಟಾದ ಕಠೋರವಾದ ಮಾತಿನಿಂದ ಉಂಟಾದಂತಹ ಯಾವ ಮಾತಿನ ಗಾಯ ಇದೆ ಅದು ಯಾವತ್ತೂ ಕೂಡ ಒಣಗಿ ಹೋಗುವುದಿಲ್ಲ. ಬಾಣಗಳಿಂದ ದೇಹಕ್ಕಾದ ಗಾಯ ಒಣಗಿ ಹೋಗುತ್ತದೆ, ಕೊಡಲಿಯಿಂದ ಕಡಿದಂಥ ವೃಕ್ಷ ಮತ್ತೆ ಚಿಗುರುತ್ತದೆ. ಆದರೆ ಮಾತಿನಿಂದ ಉಂಟಾದಂಥ ಗಾಯ ಅದು ಯಾವತ್ತೂ ಒಣಗಿ ಹೋಗುವುದಿಲ್ಲ. ಹಾಗಾಗಿ ರಾಜನಾದವನು ಎಚ್ಚರಿಕೆಯಿಂದ ಇರಬೇಕು, ಇನ್ನೊಬ್ಬರಿಗೆ ನೋವಾಗತಕ್ಕಂಥ ಮಾತುಗಳನ್ನು ಆತ ಆಡಬಾರದು. ಇದು ಬಹಳ ಚಂದದ ಮಾತು. ಹೀಗೆ ಬಹಳ ಮಾರ್ಮಿಕವಾದಂತಹ ಮಾತುಗಳನ್ನು ಧೃತರಾಷ್ಟ್ರನಿಗೆ ವಿದುರ ಉಪದೇಶ ಮಾಡ್ತಾನೆ. ಮತ್ತು ಆತ ಹೇಳ್ತಾನೆ, ಬಹಳ ಚಂದದ ಮಾತು, ಹಸಿದವರಿಗೆ ಅನ್ನ ಕೊಡಬೇಕಪ್ಪ. ಹಸಿದವರಿಗೆ ಅನ್ನ ಕೊಡುವುದಕ್ಕಿಂತಲೂ ದೊಡ್ಡ ಕರ್ತವ್ಯ ರಾಜನಿಗೆ ಯಾವುದೂ ಇಲ್ಲ.
ಆತ ಹೇಳ್ತಾನೆ, ಸಂಪನ್ನತರಮೇವಾನ್ನಂ ದರಿದ್ರ ಭುಂಜತೆ ಸದಾ ಕ್ಷುತ್ ಸ್ವಾದುತಾಂ ಜನಯತಿ ಸಾಚಾಡ್ಯೇಶು ಸುದುರ್ಲಭ. ಯಾರಿಗೆ ಅನ್ನ ಕೊಡಬೇಕು ಕೇಳಿದರೆ ದರಿದ್ರರಿಗೆ, ಬಡವರಿಗೆ ಅನ್ನ ಕೊಡಬೇಕು. ಯಾಕೆ ಕೇಳಿದರೆ ಬಡವರಿಗೆ ಅನ್ನವನ್ನು ಕೊಟ್ಟರೆ ಬಡವರು ಯಾವತ್ತೂ ಕೂಡ ರುಚಿಕರವಾದ ಅನ್ನವನ್ನೇ ಉಣುತ್ತಾರೆ. ಬಹಳ ವಿಶಿಷ್ಟವಾಗಿದೆ. ಬಡವರು ಹೇಗೆ ರುಚಿಕರವಾದ ಅನ್ನವನ್ನು ಉಣ್ತಾರೆ ಅಂತ ಕೇಳಿದರೆ ಕಾರಣ ಕೊಡ್ತಾರೆ, ಕ್ಷುತ್ ಸ್ವಾದುತಾಂ ಜನಯತಿ, ಹಸಿವು ಅನ್ನಕ್ಕೆ ರುಚಿಯನ್ನು ಕೊಡ್ತದೆ. ಯಾರಿಗೆ ಹಸಿವಿದೆ ಅವನು ತಿನ್ನತಕ್ಕಂಥ ಅನ್ನ ಆತನಿಗೆ ರುಚಿ ಅಂತ ಅನಿಸ್ತದೆ. ಹೊಟ್ಟೆ ತುಂಬಿದವನಿಗೆ ಅನ್ನ ಕೊಟ್ಟರೆ, ಮೃಷ್ಟಾನ್ನ ಭೋಜನ ಕೊಟ್ಟರೂ ಕೂಡ ಅದು ರುಚಿಸುವುದಿಲ್ಲ. ಹಾಗಾಗಿ ಬಡವರು ಯಾವತ್ತೂ ರುಚಿಕರವಾದಂಥ ಅನ್ನವನ್ನೇ ಉಣ್ತಾರೆ. ಇದು ಶ್ರೀಮಂತರಲ್ಲಿ ಇಲ್ಲ. ಹಾಗಾಗಿ ಹಸಿದವನಿಗೆ ಅನ್ನ ಕೊಡಬೇಕು ಎನ್ನತಕ್ಕಂಥ ಮಾತನ್ನು ಇಲ್ಲಿ ವಿದುರ ಹೇಳ್ತಾನೆ. ಹೀಗೆ ಅತ್ಯಂತ ಮಾರ್ಮಿಕವಾಗಿರತಕ್ಕಂಥ ಅನೇಕ ಘಟನೆಗಳನ್ನು, ರಾಜಧರ್ಮವನ್ನು ವಿದುರ ಉಪದೇಶ ಮಾಡ್ತಾನೆ. ವಿದುರೋಪದೇಶದ ಇನ್ನೂ ಹಲವು ಅಂಶಗಳನ್ನು ಮುಂದಿನ ಭಾಗದಲ್ಲಿ ತಿಳಿಯುವಂಥ ಪ್ರಯತ್ನ ಮಾಡೋಣ. ನಮಸ್ಕಾರ.